ಅವಳು ಎಷ್ಟು ಒಳ್ಳೆಯವಳು ಅಂದ್ರೆ ಅವಳು ಒಂದು ಕೆಟ್ಟವಾಗಿ ಬರಲ್ಲ ಗೈಸ್.
ನಮ್ಮನ್ ತಗೋ ಅಪ್ಪಕ್ಕೆ ಹೊಡೆದು ಬಿಡ್ತೀನಿ, ಮುಚ್ಕೊಂಡು ಕುತ್ಕೋ. ಎಷ್ಟು ಬೇಕಷ್ಟು
ಅಮ್ಮ ಆಯ್ತು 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 ಬೇಡ. ಅಯ್ಯೋ ದೇವಂಗಳಿಂದ ಆದ್ರೂ ಸಣ್ಣ ಕಾಣಿಸ್ತಾವಳ.
ನನ್ನ ಮಗನೇ ಬೆಳಗ್ಗೆಯಿಂದ ನಾನು ನೋಡ್ತಾನೆ. ಏನ್ ಸೈಕ್ ಹಿಡ್ದೈತ ಬೆಳ್ ಬೆಳಗ್ಗೆನೆ? ಪೆನ್ನಿತ್ತು ತಗೊಂಡ್ ತಲೆ ಚುಚ್ಚಿದೆ.
ಅಮ್ಮ ದೊಡ್ಡ
ಹೋಗ್ತಾ ಇಲ್ಲ ಕಣೆ.
ಅಮ್ಮ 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 ಹೊಡೆದ್ರೆ
ಡಿಸ್ಟರ್ಬ್ ಮಾಡ್ತೀನಾ? ತುಂಬಾ.
ಕ್ಯೂಟ್ ಆಗಿದ್ದಾಳೆ ತಂಗಿ.
ಏ, ನಾನು ಬಿಸಿ ಟೀನ ಹಚ್ಬಿಡ್ತೀನಿ ಮಗು. ಹೇಳ್ತಿದ್ದ ಮೆಂಟ್ಲು ನಿತಿ.
ನೋಡಿದ್ರಾ ನೋಡಿದ್ರಾ?
ನಿಮ್ಗೆ ನೆಕ್ಸ್ಟ್ ವೀಕ್ ಒಂದು ಒಳ್ಳೆ ಕಂಟೆಂಟ್ ಇದೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನಿತೀಶ್ ಮಾಡುವ ಸ್ವಾಗತ ಸುಸ್ವಾಗತ to Tuntaata YouTube channel. Guys good morning ಎಲ್ಲರಿಗೂ. ಎಲ್ಲ ಕಾಫಿ ನಾಷ್ಟ ಎಲ್ಲ ಮಾಡಿದ್ರ? ಇವತ್ತು ನನ್ನ ತಂಗಿ, ನನ್ನ ಸಿಸ್ಟರ್ ಇದ್ದಾರಲ್ಲ, ನನ್ನ ಪ್ರೀತಿಯ ತಂಗಿ, ಅವಳು ಎಷ್ಟು ಒಳ್ಳೆಯವಳು ಅಂದರೆ ಅವಳು ಒಂದು ಕೆಟ್ಟವಾಗಿ ಬರಲ್ಲ ಗೈಸ್. ಸಖತ್ ಒಳ್ಳೆಯವಳು ನನ್ನ ತಂಗಿ. ನೋಡಿ, ಆಫ್ರಿಕಾಯಿಂದ ನಡ್ಕೊಂಡೇ ಬಂದ್ಬಿಟ್ಟಿದೆ.
ವ್ಲಾಗ್ ಮಾಡ್ಕೋತಾವನೊಬ್ಬನೇ. ಮೆಂಟ್ಲು ನಿತಿ.
ನೋಡಿದ್ರಾ ನೋಡಿದ್ರಾ ನೋಡಿದ್ರಾ? ಅವಳು ಎಷ್ಟು ಒಳ್ಳೆಯವಳು ನೋಡಿ, ಬರೀ ಅಷ್ಟೇ ಬೈಯೋದವಳು.
ಅಮ್ಮ, ನಾನು ಸೀರಿಯಸ್ ಆಗಂತ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ತಾನೆ ಅಮ್ಮ ಫೋನಲ್ಲಿ. ಅಮ್ಮ ನೋಡಮ್ಮ ಹೆಂಗಾಡ್ತಾವ್ ಬೆಳಗ್ಗೆಯಿಂದ.
ಎಷ್ಟು ಕ್ಯೂಟ್ ಆಗಿದ್ದಾಳೆ ತಂಗಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಮ್ಮ ಕಲ್ಸಮ್ಮ ಕಡಿಕೆ.
ಕೆಪಾಲಕ್ಕೆ ಯಾಕೆ ಹೊಡೆದೆ? ಎಷ್ಟು ಏಟಾಯ್ತು ಗೊತ್ತಾ ನನಗೆ? ಅದು ಕಂಟೆಂಟ್ ತೆಗೆ ಎಷ್ಟು ಕಷ್ಟ ಗೊತ್ತಾ
ಅಡ್ಗೆ ಮನೆ ಎಷ್ಟು ಗಲೀಜಾಗಿದೆ, ಇಟ್ಕೊಂಡ್ ಬರ್ತಾನೆ ನೋಡಿ. ಡುಮ್ಮಿ ಇವ್ನು ಹೆಂಗ್ ಮಾಡ್ತಾನೆ ಗೊತ್ತಾ? ನಾವ್ ಹೆಂಗ್ ಇರ್ತೀವಿ,
ಗೈಸ್. ಕಾಫಿ ಮಾಡ್ಕ ಕೇಳಿ ಒನ್ ಅವರ್ ಆಯ್ತು.
ನಾವ್ ಏನ್ ಮಾಡ್ತಿರ್ತೀವಿ, ಅಡ್ಗೆ ಮನೆ ಎಷ್ಟು ಗಲೀಜಾಗಿದೆ.
ಎಷ್ಟು ಗಲೀಜಾಗಿ ಇಟ್ಕೋತ ನೋಡಿ ಗೈಸ್. ಇದಕ್ಕೆ ಗಲೀಜ್ ಕಾರಣನೇ ತಂಗಿ. ಅವಳೇ ಒಬ್ಬ ದೊಡ್ಡ ಗಲೀಜು. ಅಡುಗೆ ಮನೆ ಎಷ್ಟು ಗಲೀಜು ಮಾಡೋದು ಅವಳೇ. ಬೆಳ ಬೆಳಗ್ಗೆ ಪಾಪ ಅವಳೇ ಎದ್ದು ನಾಷ್ಟ ಮಾಡ್ಕೊಡೋದು ನನಗೆ. ಮೀನ್ಸ್ ಇವತ್ತು ತನಕ ಅಮ್ಮ ಮಾಡ್ಬೇಕು, ಎಷ್ಟು ಟೇಸ್ಟಿ ಟೇಸ್ಟಿಯಾಗಿ ಮಾಡ್ತಿದ್ರು. ಯಾವತ್ತು ನನ್ನ ತಂಗಿ ನಾಷ್ಟ ಮಾಡೋಕೆ ಸ್ಟಾರ್ಟ್ ಮಾಡೋದು ಗೈಸ್, ಅವತ್ತು ನನ್ನ ಬಾಯಿ ಟೇಸ್ಟೇ ಇಲ್ದಂಗೆ ಆಗ್ಬಿಟ್ಟಿದೆ. ಯಾರು ಮನೆ ಕಾಫಿ ಎಷ್ಟು ಗಂಟೆ ಕೊಡ್ತೀರಾ?
ಹೇಳ್ತಿದ್ದ ಹೇಳ್ತಿದ್ದ ಮಾಡ ಅಡ್ಗೆ ಮನೆ
ನೋಡಿ, ಇಷ್ಟು ಗಂಟೆಗೆ ಕಾಫಿ ಕೊಡ್ತಾವಳೆ.
ಫೇಸ್ಬುಕ್ ತಿಂತಾನೆ.
ನಾಷ್ಟ ಕೊಡೋದು ಹನ್ನೊಂದು ಗಂಟೆ ಗೈಸ್. ಎಷ್ಟು ಕಷ್ಟ ಗೊತ್ತಾ? ಬೇಗ ಕೊಂಡಿಸು, ಬೇಗ ಕೊಡು.
ಏ, ನಾನು ಬಿಸಿ ಟೀನ ಹಚ್ಬಿಡ್ತೀನಿ ಮಗು, ಟೀನ ಹಚ್ಬಿಡ್ತೀನಿ ಮಗು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ತುಂಬಾ. ತುಂಬಾ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡಂ.
ಅವಳ ಹತ್ರ ಮಾತಾಡ್ಬೇಕಾದ್ರೆ ಯಾಕೋ ಡಿಸ್ಟರ್ಬ್ ಮಾಡ್ತೀಯಾ? ನಿನ್ನ ಹತ್ರ ನಿನ್ ಫ್ರೆಂಡ್ಸ್ ಹತ್ರ ಮಾತಾಡ್ಬೇಕಾ ಡಿಸ್ಟರ್ಬ್ ಮಾಡ್ತೀನಾ? ಬೇಕಾ ಡಿಸ್ಟರ್ಬ್ ಮಾಡ್ತೀನಾ?
ನಿನ್ ನಿನ್
ಇದೆ.
ಕೆಟ್ಟ ಕೆಟ್ಟದಾಗೆ ಬೈದ್ಬಿಡ್ತೀನಿ ನಾನು.
ಅಮ್ಮ ಅಮ್ಮ
ನಿತಿ ನಾನು. ಹಲೋ, ಐದು.
ಅಮ್ಮ, ಸುಮ್ಮನೆ ವೇಸ್ಟ್ ಮಾಡ್ತಾವ ಕಣಮ್ಮ. ನೋಡಮ್ಮ ಅಲ್ಲಿ ವೆಣ್ಣಿಗೆ ಏನು ಗೊತ್ತಾಗಲ್ಲ ಅಷ್ಟು. ಅಮ್ಮ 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 ಅಮ್ಮ, ಹೊಡೆದ್ರೆ
ನಾಗವಲ್ಲಿ ಆಗಿರೋದನ್ನ ನೋಡು.
ಮಾತಾಡ.
ಅಮ್ಮ, ಅವ್ಳ ಹತ್ರ ಮಾತಾಡ್ಬೇಕಾದ್ರೆ ಯಾಕಮ್ಮ ಹಿಂಗ ಆಡ್ತಾನೆ?
क्या क्या किया क्या किया बता दो बता दो.
ನಿತಿ, ನನ್ ಕೋಪ.
ತಗೋ, ಸುಮ್ಮನೆ ಸರೆಂಡರ್ ಮಾಡ್ತಾ ಇದೀನಿ ನಾನು. ವಿಷಯಕ್ಕೆ ಬರ್ಬೇಡ ಅಷ್ಟೇ.
ಹೋಗು. ನನ್
ನನ್ನ ಬಗ್ಗೆ ಫ್ರೆಂಡ್ ಹತ್ರ ಬೈತಾವಳೆ. ನನ್ನ ಬಗ್ಗೆ ಯಾಕೆ ನಿನ್ನ ಫ್ರೆಂಡ್ ಹತ್ರ ಬೈತಾ ಇದೀಯಾ?
ನನ್ ನಿನ್ ಬಗ್ಗೆ ಯಾರು ಮಾತಾಡ್ತಿರೋದು? ಅಮ್ಮನ ಬಗ್ಗೆ ಮಾತಾಡ್ತಿರೋದು.
ನನ್ನ ಬಗ್ಗೆ ಕೇಳ್ದೆ ಕೇಳಿಸ್ಕೊಂಡೆ. ನನ್ನ ಬಗ್ಗೆ ಯಾಕೆ ಮಾತಾಡ್ತೀಯಾ? ನನ್ನ ಬಗ್ಗೆ ಯಾಕೆ ಮಾತಾಡ್ತೀಯಾ ಫಸ್ಟ್ ಅದು ಹೇಳು.
ನೀನೇನ್ ದೊಡ್ಡಿದಾ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ದೊಡ್ಡ
ತಿಕಾ ಮುಚ್ಕೊಂಡು ಹೋಗ್ತಾ ಇರೋ ಕಡೆ, ಹೋಗ್ತಾ ಇರೋ ಕಡೆ.
ಕೆಟ್ಟ ಮಾತು ಯಾಕೆ ಮಾತಾಡ್ತೀಯಾ?
ಹ್ಮ್.
ಕೆಟ್ಟ ಮಾತು ಯಾಕೆ ಮಾತಾಡ್ತೀಯಾ? ಕೆಟ್ಟ ಮಾತು ಯಾಕೆ ಮಾತಾಡ್ತೀಯಾ? ಕೆಟ್ಟ ಮಾತು ಯಾಕೆ ಮಾತಾಡ್ತೀಯಾ?
ಮುಗ್ಗಣಿ. ಏ, ಹೋಗು, ಹೋಗು, ಹೋಗು.
ಆ, ಆ, ಅಮ್ಮ. ಅಮ್ಮ, ಅವಳಿಗೆ ಎಷ್ಟು ತಿಕಾಗ ಚಳಿ ಇರ್ಬೇಕಮ್ಮ. ಅಮ್ಮ, ಅವಳು ಯಾಕೆ ನನಗೆ ಬೈದ್ಲು ಫಸ್ಟ್ ಕೇಳು. ಫಸ್ಟ್ ಕೇಳಿ, ಏನಕ್ಕೆ ಬೈದ್ಲು?
ನೀನ್ ಆಡೋದಕ್ಕೆ ಬೈಯೋದವಳು.
ಅಮ್ಮನ ಕೈಲಿ ನನ್ನೇ ತಪ್ಪಂತ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಅಮ್ಮಂಗೆ ನಿಂದೆ ತಪ್ಪಂತ ಬಿಟ್ಬಿಡ್ತೀನಿ. ಅಮ್ಮಂಗೆ ಕಾಫಿನೇ ಕಾಫಿನೇ.
ಕಾಫಿ ಅಲ್ಲ ಕಣೆ, ಅವನು ಅವ್ನಿಗೇನೋ ಆಗಿದೆ ಅವನಿಗೆ. ಬೇಡ ನನ್ನ ಮಗನ್ ಬೆಳಗ್ಗೆ ನಂಗೆ ಕೋಪ ಬರಿಸ್ತಾನೆ. ಮೊದ್ಲೇ ಇರಿಟೇಷನ್ ಆಗಿರ್ಬೇಕಾರೆ. ಹೋಗಪ್ಪ, ತೂತೆ ಮಾಡ್ಬಿಡ್ತೀನಿ ತಲೆ.
ಆಯ್ತು.
ಅಮ್ಮ, ನಾನು ನಿಜ ತೂತ್ ಮಾಡ್ಬಿಡ್ತೀನಿ ತಲೆ. ಚಿಕ್ಕ
ನಿಮ್ಮನ್ನ ತಡೆದಿರುವವರು ಯಾರು?
ವಯಸ್ಸಲ್ಲಿ ನೋಡಿದೆ ತಾನೆ, ಹೀಗೆ ಕೋಪ ಬರ್ಸ್ತಿದ್ದ. ಪೆನ್ನಿತ್ತು ತಗೊಂಡ್ ತಲೆ ಚುಚ್ಚಿದೆ, ತಗೊಂಡ್ ತಲೆ ಚುಚ್ಚಿದೆ.
ಕಾಶಿ ಕೋಸಲ ಪೆಟ್ಟು ತಲೆ ಕಿಚ್ಬಿಟ್ಟಿದ್ದೀವಳು.
ಈಗ ಫೋಕ್ ತಗೊಂಡೆ ಚುಚ್ಬಿಡ್ತೀನಿ, ಹೋಗ್ಬಿಡು. ತಗೊಂಡೆ ಚುಚ್ಬಿಡ್ತೀನಿ, ಹೋಗ್ಬಿಡು ಸೈಡ್ಗೆ.
ನಾನು ಕೇಳ್ತಿರೋದು ಅಮ್ಮನ ಹತ್ರ
ಚಾಕು ತಗೊಂಡ್ ಚುಚ್ಬಿಡ್ತೀನಿ, ಚಾಕು ತಗೊಂಡ್ ಚುಚ್ಬಿಡ್ತೀನಿ. ಹೋಗು ಲೋಕ ನನ್ ಮಗನೇ.
ಅಮ್ಮನ ಹತ್ರ ಏ ಅವ್ವ ಅವ್ವ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಲ್ಲ, ಒಂದೇ ಒಂದು ಕ್ವಶನ್ ಅಪ್ಪ. ಅಮ್ಮನ ಹತ್ರ ಹೋಗಿ ನಿಂದೆ ತಪ್ಪಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಹೋಗಿ ಅನ್ಬಿಡು, ನಿಂದೆ ತಪ್ಪಂತ ಸುಮ್ಮನೆ ಆಗ್ಬಿಡ್ತೀನಿ.
ನಿಂಗೇನ್ ಸೈಕ್ ಹಿಡ್ದೈತ ಬೆಳ್ ಬೆಳಗ್ಗೆನೆ?
ಸೈಕ್ ಸೈಕ್ ಎಲ್ಲಿ ಹೋದ್ರು ಸೈಕ್ ಸೈಕ್.
ನಿಂದೆ ತಪ್ಪಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ.
ಅನ್ಬಿಡು.
ನಿತಿ ಹೋಗ್ಬಿಡು, ನಿತಿ ಹೋಗ್ಬಿಡು.
ನಿಂದೆ ನಿಂದೆ ತಪ್ಪು ಅನ್ಬಿಡು.
ಕೈಯಲ್ಲಿ ಆಡೆ, ಕೈ ಕೈ ಥರ ಆಡ್ತಾ ಕೈಯಲ್ಲಿ ಆಡು. ಏನು ಚಪ್ಪಡಿ ಸೆಟ್ಕೋತೀಯಾ? ತಾಕತ್ತಿಲ್ಲ ನೋಡಿ ನಿಮಗೆ.
ಚುಚ್ಚು ಬಿಡ್ತೀನಿ ಬಾಯ್ ನನ್ನ ಮಗು. ನೀನಿರ್ಬೇಕು ನಾನಿರ್ಬೇಕು, ನೀನಿರ್ಬೇಕು ನಾನಿರ್ಬೇಕು. ನಾನು ಚುಚ್ಚೇ ಬಿಡ್ತೀನಿ ಎಲ್ಲೋಯ್ತದು.
ನಾನು ಹೇಳ್ದೆ ಕ್ವಶನ್ ಹೇಳಿ ಸಿಂಪಲ್ಲು, ನಿಂದೆ ತಪ್ಪಂಬಿಟ್ಟು ಸೈಲೆಂಟಾಗಿ ಮನೆಗೆ ಹೋಗ್ಬಿಡ್ತೀನಿ ನಾನು.
ಅವಳಿಗೆ ಫೋನ್ ಕಟ್ ಮಾಡಿದ್ರೆ ಮಾತ್ರ ನಿನ್ಗೆ ಹೆಂಗ್ ಹೊಡಿತೀನಿ ಅಂದ್ರೆ ಅವಳು ನಿನ್ಗೆ ಹೆಂಗ್ ಹೊಡಿತೀನಿ ಅಂದ್ರೆ ಅವಳು ಮಾತಾಡ್ತಾಳು. ಹೋಗ್ಬಿಡು ನನ್ನ ಹತ್ರ.
ನಿಂದೆ ತಪ್ಪಂಬಿಟ್ಟು ಸೈಲೆಂಟಾಗಿ ಹೋಗ್ಬಿಡ್ತೀನಿ.
ಅಮ್ಮ ಹೇಳಮ್ಮ, ಹೇಳಮ್ಮ.
ಅವಂದೇ ತಪ್ಪು ಅಂತ ನಿಂದೆ ತಪ್ಪು ಅಂತ ನಿಂದ ನಿಂದೆ ತಪ್ಪು, ನಿಂದೆ ತಪ್ಪು.
ನಂದನ್ನಮ್ಮ, ನಂದನ್ನಮ್ಮ, ಸುಮ್ನಮ್ಮ ನೀನು.
ನೀ ಏನು ತಪ್ಪು ಮಾಡ್ದೆ ಅದೇ ಹೇಳಿ. ಆಯ್ತು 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 ಆಯ್ತು. ಅಯ್ಯೋ
ಅರೆ
ಗೈಸ್, ಕಾಫಿ ಕೊಟ್ಟವಳೆ ನಮ್ಮಮ್ಮ. ನೋಡಿದ್ರಾ? ನಿಜ ಬಾರೇನೆ ನಿಜ, ನಿಮ್ಮಮ್ಮ ಚೆನ್ನಾಗಿಲ್ಲ ಅನ್ನೋದನ್ನ ನೀಟಾಗಿ ರೆಕಾರ್ಡ್ ಮಾಡಿದ್ದೀನಿ. ಬಾರೇ ನಿಶಾ ಬಾಯ್ಲಿ, ನಿಮ್ಮಮ್ಮ ನಿನ್ನ ಬಗ್ಗೆ ಏನಂತ ಮಾತಾಡಿದೆ ಬಾಯ್ಲಿ, ವಿತ್ ಲೈವ್ ಎಕ್ಸಾಂಪಲ್. ಇಷ್ಟು ದಿವಸ ಗೈಸ್ ನಮ್ಮಮ್ಮ ಯಾವಾಗ್ಲೂ ಚೆನ್ನಾಗಿ ಮಾಡಿಲ್ಲ ಹೇಳೋ ಬಾರಿ ಹೇಳ್ತಿರ್ಲಿಲ್ಲ. ಇವತ್ತು ನಮ್ಮಮ್ಮ ಬಾಯ್ಬಿಟ್ಟು ಹೇಳಿದ್ದಾರೆ. ಈ ಕ್ಯಾಮ್ರಲ್ಲಿ ಸೆರೆ ಹಿಡ್ದಿದ್ದೀನಿ ಅದನ್ನ. ಅವಳು ನನ್ನ ತಂಗಿ ಇದ್ದಾಳಲ್ಲ, ಫಸ್ಟ್ ಫೆಲೋ, ಅವಳಿಗೇನು ಮಾಡಕ್ ಬರಲ್ಲ ಗೈಸ್. ಕಾಫಿ ಮಾಡುವ ವಿಧಾನ ಇದು ಹೆಂಗ್ ಮಾಡೋಳು ನೋಡಿ. ವರ್ಸ್ಟ್ಗೆ ವರ್ಸ್ಟ್ ವರ್ಸ್ಟ್ ವರ್ಸ್ಟ್. ಜಗಳ ತರಿಸಿದೀನಿ, ಜಗಳ
ಬಿಡು, ಬೇಡ ಬಿಡ ಕೊಡೆ.
ಚೂರು ಚೆನ್ನಾಗಿಲ್ಲ ಗಾಯ್ಸ್. ಒಂಥರ ವಾಂತಿ ಬಂದ ವಾಕ್ಲಿಕ್ಕೆ ಆದಾಗ ಆಗ್ತಿದೆ ನನಗೆ
ವಾಂತಿ ಮಾಡೋದ್ರೆ ಕುಡ್ಕೊ, ಮಾಡೋದ್ರೆ ಕುಡ್ಕೊ.
ಕಾಫಿ ಪುಡಿ ಇನ್ನೊಂಚೂರು ಹಾಕ್ಬೇಕು ಮನುಷ್ಯ.
ವಾಂತಿ ಗಾಯ್ಸ್, ಒಂಥರ ವಾಂತಿ ಒಗಡೆಲ್ಲ ಒಂಥರ ಅಂಡ್ ಡೈಜೆಸ್ಟೇ ಆಗ್ತಾ ಇಲ್ಲ ನನಗೆ. ಕಾಫಿನೇ ಹಿಂಗೆ ಮಾಡಿರ್ಬೇಕು ಲಾಸ್ಟ್ ಹೆಂಗೆ ಮಾಡಿರ್ಬೋದು ನೀವು ಯೋಚನೆ ಮಾಡ್ಕೊಳ್ಳಿ. ನನಗಂತೂ ಹಿಂಸೆ ಆಗ್ತಿದೆ ಗಾಯ್ಸ್. ನನಗೆ ಮನೇಲಿ ಅವ್ಳು ಮಾಡೋ ನಾಷ್ಟ ಅಡುಗೆ ತಿನ್ನಕ್ಕೆ ಆಗ್ತಾ ಇಲ್ಲ.
ಓ
ದಯವಿಟ್ಟು ಯಾರ ಮನೆ ದಯವಿಟ್ಟು ಯಾರ ಮನೆಯಿಂದ ಕರ್ಕೊಂಬಿಡಿ ಗಾಯ್ಸ್, ನನ್ನ ಬಂದ್ಬಿಡ್ತೀನಿ.
ಓ
ಯಪ್ಪಾ ನಿಶಾ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ವಾಂತಿ
ಇದು ಒನ್ ಕೆ ಏನೋ ಬರ್ಬೇಕಂತೆ.
ನಿಶಾ.
ಒನ್ ಕೆ ಬಂದ್ರೆ ಓ ಅದೇನೋ ಓಪನ್ ಆಗಿ ಮೂವತ್ತ್ ಮೂರು ಲಕ್ಷ
ಹಾಗೆ ಗೈಸ್, ಫ್ರೆಶ್ ಅಪ್ ಆಗಿ ಸಿಗೋಣ. ಅಂದರೆ ಎಷ್ಟು ಸೋಂಬೇರಿ ಅಂದರೆ ಗೈಸ್ ಇವಳು, ನೀವು ಅನ್ಕೊಂಡಿಲ್ಲ ಅಷ್ಟು ಸೋಂಬೇರಿ ಇವಳು. ಗೈಸ್ ಕಾಫಿ ಕುಡಿದ್ರೆ ಏನೋ ಆದರೆ ಇದಕ್ಕೆ ನನ್ನ ತಂಗಿನೇ ಕಾರಣ ಗೈಸ್, ಅಷ್ಟು ತಂಗಿನೇ ಕಾರಣ ಗೈಸ್. ಅಷ್ಟು ಅಸಹ್ಯವಾಗಿ ಮಾಡಿದಾಳೆ, ಅಷ್ಟು ಅಸಹ್ಯವಾಗಿ ಮಾಡಿದಾಳೆ.
ನನಗೆ ಕಾಫಿ ಮಾಡಕ್ ಬರಲ್ಲ, ಹೆಂಗೋ ಮಾಡ್ಕೊಟ್ಟಿದೀನಿ, ಕುಡೀರಿ, ಇಲ್ಲ ಆಚೆ ಹೋಗಿ ಕುಡ್ಕೊಂಡ್ ಬನ್ನಿ.
ಅಯ್ಯೋ ದೇವ್ರೇ, ವಾಂತಿ ಬರ್ತಿದ್ಯಲ್ಲಪ್ಪ.
ನಂಗೆ ಕಾಫಿ ಮಾಡಕ್ ಬರಲ್ಲ ಕಣೆ, ಅದು ಗೊತ್ತು ಇವರಿಗೆ. ಅಂದ್ರೂ ಮಾಡು ಮಾಡು.
ಗೈಸ್ ಕಾಫಿ ಮಾಡೋಕ್ಕೆ ಬರಲ್ಲ ಅಂತ ಯಾರೋ ಪ್ರಪಂಚದಲ್ಲಿ ಇದಾರ ಗೈಸ್? ಅರ್ಥ ಮಾಡ್ಕೊಳ್ಳಿ, ಅಷ್ಟು ಬುದ್ಧಿವಂತಿ ಅವಳು.
ನಂಗೆ ನಿಜ ಕಾಫಿ ಮಾಡಕ್ ಬರಲ್ಲ. ಎಷ್ಟು
ಬಾ, ಹತ್ತು ಗಂಟೆ ಆಗೈತಿ, ನಾಷ್ಟ ಮಾಡಿಲ್ಲ ಅಮ್ಮ. ಸೀರಿಯಸ್ ಆಗಿ ನಾಷ್ಟ ಮಾಡಿಲ್ಲ.
ಚಿತ್ರಾನ್ನ ಕೊಟ್ಟವಳೆ.
ಕಟ್ ಮಾಡಿಕೊಳ್ಳೋಷ್ಟು ಇನ್ನೂ ರೆಡಿ ಆಗಿಲ್ಲ, ರೆಡಿ ಮಾಡಿಲ್ಲ.
ಆಗಿಲ್ಲ, ರೆಡಿ ಆಗ್ತಾಳೆ.
ಏನು ಕತೆನೋ ಏನು ಹಣೆ ಬಾ.
ನಿಶಾ ಆಗಿಲ್ವಾ?
ಇಲ್ಲ, ಅವ್ನ್ ಡೌ ಬಂದ್ ಮಾಡ್ತಾಳಲ್ಲಿ, ಡೌ ಬಂದ್ ಮಾಡ್ತಾಳಲ್ಲಿ.
ಇನ್ನ.
ಎಂತಿದ್.
ಇನ್ನೂ ಮುಖನೇ ತೊಳ್ದಿಲ್ಲ, ತಿಕ್ಕನೂ ತೊಳ್ದಿಲ್ಲ, ತೊಳ್ದಿಲ್ಲ.
ಗಾಯ್ಸ್, ಅಮ್ಮ ಸೋಫಾ ಕ್ಲೀನ್ ಮಾಡಿಸ್ಬೇಕಮ್ಮ ಫಸ್ಟು. ಎಲ್ಲ ನಮ್ಮ ಮನೆಗೆ ಬರೋಲ್ಲ, ಎಲ್ಲ ಸೋಫಾನ ಒಳ್ಳೆ ನೆಲ ಅನ್ಕೊಂಬಿಟ್ಟು ಹತ್ತಿ ತುಳಿದು ಫುಲ್ ಗಲೀಜು ಮಾಡಾಕ್ಬಿಟ್ಟವ್ರೆ.
ಅದ್ರ ಮೇಲೆ ಮಲ್ಕೊಳ್ಳೋದು,
ಅರ್ಬನ್ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡಿಸ್ಬಿಡ್ತಾರೆ.
ಮಲಿಕೊಳ್ಳೋದು ಬೇರೆ ಅದ್ರ ಮೇಲೆ.
ಫಸ್ಟ್ ಕ್ಲೀನ್ ಮಾಡಿಸ್ಬೇಕು. ಗಾಯ್ಸ್, ಬ್ರೇಕ್ಫಾಸ್ಟ್ ಅಂತ ಮನೆ ಚಿತ್ರಾನ್ನ ತಿನ್ಬಿಟ್ಟು ಸಿಗೋಣ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
Over over over
ನೀಟಾಗಿ ಮಾತಾಡ್ತಾನೆ. ಕೆಲ್ಸಲ್ವಂತೆ ಒಳ್ಳೆ ಕೆಲ್ಸ. ಇದೆಲ್ಲ ಹಾಕ್ಬೇಡ ನೀತಿ.
over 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 acting Nisha, over acting Nisha.
ನೋಡಮ್ಮ, ಇವನು video ಮಾಡ್ತಿದ್ದಾನೆ. ಥೂ,
ಓ
ಒಳ್ಳೆ ಕಂಟೆಂಟ್ ಬೇಕಂತ ತಿಕ್ಕ ಎಲ್ಲ ಉರ್ಸಕ್ ಬರ್ಬೇಡ ನೀನು.
ಓವರು ಓವರು
ಅಮ್ಮ, ನನಗೆ ದೇವರಣಿಗೂ
ಯಾವ ಏನೋ ಬೊಗಳ್ಕೊಂಡಿದ್ದು ಮಾತಾಡ, ರಿಯಾಕ್ಟ್ ಮಾಡ್ಬೇಡ ಹೋಗಿ.
ಒಳ್ಳೆ ಒಳ್ಳೆ ಸಾಯ್ತಾನ್ ಕಣಮ್ಮ. ನಂಗೆ ಒಂದ್ಸಲ ಚಂದ, ಎರಡು ಸಲ ಚಂದ.
ಅವನು ರಿಯಾಕ್ಟ್ ಮಾಡಿ ಅಂತ
ಹ್ಮ್ ಮೌ ನೀನು ಹೋಗ ಮತ್ತೆ ಯಾಕೆ ಮುಟ್ಟಿಸ್ಕೊಂಡಿದ್ಯಾ?
ಹ್ಞೂ ಬೇಕು ಅಂದ್ರೆ
ಓ ಅಂದ ಅಂದ್ರೆ ಮಾತಾಡು. ಎಷ್ಟು ಮಾತಾಡ್ತಲ್ಲ ನೋಡಬ್ಬ. ಹಾಯ್ ಗಾಯ್ಸ್, ಗಾಯ್ಸ್ ಕಟ್ಟಿಂಗ್ ಮಾಡಿಸ್ಕೊಂಡು ಕ್ಯೂಟಾಗಿ ಕಾಣಿಸ್ತಾ ಇದ್ದೀನ. ಕಟ್ಟಿಂಗ್ ಮಾಡಿಸೋದು ವಿಡಿಯೋ ಮರ್ತ್ಬಿಟ್ಟೆ ತಗೊಳೋದು. ಚೆನ್ನಾಗಿದೆಯಾ ಕಟ್ಟಿಂಗು? ಚೆನ್ನಾಗಿದೆ ಕಮೆಂಟ್. ನನ್ನ ತಂಗಿ ಮಳೆ ಬರ್ತಿರೋ ಕಾರಣಕ್ಕೆ ಪಾಪ ಮ್ಯಾಗಿ ಮಾಡಿಕೊಟ್ಟಿದ್ದಾಳೆ. ಎತ್ಕೊಂಡೋಗಿ ಯಾರ್ದಾರೋ ತುಳ್ದು ಸಾಯಿಸ್ಬಿಡ್ತೀನಿ. ತಗೊಂಬಂದು ಕೊಟ್ಲು, ಓಕೆ, ಇಷ್ಟೊಂದು ಕೊಡ್ತಾರ? ಬಾರ ಇಲ್ಲಿ ತಗೊಂಡೋಗರ್ದ ಅಲ್ಲ, ತಗೊಂಡೋಗಿ ಸ್ವಲ್ಪ ತಗೊಂಬೋಗು.
ಎಷ್ಟು ಬೇಕಷ್ಟು ಮುಚ್ಕೊಂಡು ತಿನ್ಬಿಟ್ಟು ಎದ್ದೋಗು ಬೇವರ್ಸಿ. ನನ್ನ ಮಗನೇ ಬೆಳಗ್ಗೆಯಿಂದ ನಾನು ನೋಡ್ತಾನೆ, ನನ್ನ ಮಗನೇ ಬೆಳಗ್ಗೆಯಿಂದ ನಾನು ನೋಡ್ತಾನೆ. ಲೋಫರ್ ಲೋಫರ್.
ನಿಂಗೆ ಗಾಯ್ಸ್ ಸಕ್ಕ ಟೇಸ್ಟ್ ಆಗಿದೆ, ಸೂಪರ್ ಆಗಿದೆ. ನಿಶಾ ಬಾಯಿಲೆ, ನಿಶಾ
ಏನೋ ಏನು ಆಗಲ್ಲ, ಹಾಕು ಎದ್ದಿ.
ಫ್ಯಾನ್ ಹಾಕೆ, ಫ್ಯಾನ್ ಹಾಕು. ಇಲ್ಲಿ ತನಕ ಬಂದಿದ್ದಾನೆ, ಹಾಕ್ಬಿಟ್ಟು ಹೋಗಿ.
ಆಗಲ್ಲ ಕಣ, ಆಗಲ್ಲ ಕಣ,
ದಿಸ್ this Nisha ಆಯ್ತು ಹಾಕು.
please sir ಅನ್ನು ಫಸ್ಟ್ ಆಫ್ ಮಾಡ್ತೀಯ ಪ್ಲೀಸ್, ಆಫ್ ಮಾಡ್ತೀಯ ಪ್ಲೀಸ್.
ಹುಚ್ಚಿರ್ತೈತೆ ಅವಳಿಗೆ, ಹುಚ್ಚಿರ್ತೈತೆ ಅವಳಿಗೆ.
ಹ್ಮ್ ಹ್ಮ್.
ಗಾಯ್ಸ್, ನನ್ನ ಪ್ರೀತಿಯ ತಂಗಿಯಾದ ನಿಶಾ,
ಅವ್ನು ಏನು ತಿನ್ನೋದೇ ಅಂತ.
ನನ್ನ ಪ್ರೀತಿಯ ತಂಗಿ ಇವಾಗ ಬ್ರೆಡ್ ಟೋಸ್ಟ್ ವಿತ್ ಟೀ ಕೊಡ್ತಾವಳೆ. ಇಂಥ ತಂಗಿ ಎಲ್ಲರಿಗೂ ಸಿಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊತೀರಿ. ಅಮ್ಮೋ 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 ಅಮ್ಮೋ, ಲೇ ಲೇ ಅಮ್ಮೋ.
ಹೋಗಿ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀರಿ.
ಎಷ್ಟು ಇರಿಟೇಟ್ ಮಾಡ್ತಾನೆ ಅಮ್ಮ ಇವ್ನು, ಇರಿಟೇಟ್ ಮಾಡ್ತಾನೆ ಅಮ್ಮ ಇವ್ನು ನನ್ನ ಬೆಳಗ್ಗೆಯಿಂದ.
ಯಾಕೆ ಮಾಡ್ಬಿಟ್ಟು ಅವ್ನು ಬಂದು ಬಾಗಿಲು ತೆಗಿಬೇಡ ಕಣೆ. ಅದೇ ಬೆಳಗ್ಗೆ ಹೋಗಿ ಸಂಜೆ ಬರ್ಬೇಕು.
ಸೌಂಡ್ ಬಿಟ್ ಮಾಡೆ, ಕಾಪಿರೈಟ್ಸ್ ಬರುತ್ತೆ ಎಲ್ಲ. ನಿಶು ಯಾಕಕ್ಕೆ
ಪರ್ಪಲ್ ಕೆರೆ ಹೊಡೆದು ಬಿಡ್ತೀನಿ, ಮುಚ್ ಪರ್ಪಲ್ ಕೆರೆ ಹೊಡೆದು ಬಿಡ್ತೀನಿ, ಮುಚ್ಕೊಂಡು ಕುತ್ಕೋ.
ಗಾಯ್ಸ್, ನಮ್ಮ ತಂಗಿ ಮಧ್ಯದ ತಂಗಿ
ಮುಂದಿನ ತಂಗಿ ಅಂತ ಮಗನಿಗೆ ಅಂತ
ನನ್ನ ಮುದ್ದಿನ ತಂಗಿ ಟೋಸ್ಟ್ ಮಾಡಕ್ ಹೋಗಿದ್ದಾಳೆ. ಮಾಡ್ಕೊಂಬಂದ ತಕ್ಷಣ ತೋರಿಸ್ತೀನಿ.
ಅಯ್ಯೋ.
ಸುಲಭ ಅಲ್ಲ ಗಾಯ್ಸ್, ಹೇಳೋ ಥರ ಮಾಡಲ್ಲ ಅವಳು. ಬಿಹೈಂಡ್ the scene ತೋರಿಸ್ತೀನಿ. ಅಯ್ಯೋ ದೇವ್ರೇ ದೇವ್ರ. ಓಕೆ ಗೈಸ್, ಬಂತ ಮೇಲೆ ತೋರಿಸ್ತೀನಿ. ಒಂದು ನಿಮಿಷ ಗಾಯ್ಸ್, ಬ್ರೆಡ್ ಟೋಸ್ಟ್ ಬಂದಿದೆ. ನನ್ನ ತಂಗಿ, ಮುದ್ದಿನ ತಂಗಿ ಬ್ರೆಡ್ ಟೋಸ್ಟ್ ಮಾಡ್ಕೊಂಡ್ ಬಂದಿದ್ದಾಳೆ. ಇವಾಗ ಟೀ ಮಾಡ್ಕೊಂಡ್ ಬರ್ತಾಳೆ, ತಿನ್ನೋಣ. ನಿಶು ಗೈಸ್, ಅವಳು ಎಷ್ಟೇ ನೋಡಿ ಗೈಸ್, ಎಷ್ಟೇ ನೋಡಿ ಗೈಸ್.
ಬೊಂಬಾಟ್ ಹೇರ್ ಸ್ಟೈಲ್.
ಹಿಂಗೆ ಆಗ್ತೀನಿ ಕಣೆ. ಮುದ್ದಿನ ತಂಗಿ ಉಪೇಂದ್ರ ಫ್ಯಾನ್ ಆಗಿದ್ದಾಳೆ, ಉಪ್ಪಿ ಸರ್ ಫ್ಯಾನ್ ಅವಳು. ಉಪ್ಪಿ ಸರ್ ಫ್ಯಾನ್ ಮಾಡ್ದಾಗೆ ಆಡ್ತಾಳೆ ಒಂದ್ಸಲಿ. ಎಲ್ಲ ತೋರಿಸ್ತೀನಿ. ಈ ವಿಡಿಯೋ ಸಕ್ಕತ್ತಾಗಿ ಎಡಿಟ್ ಮಾಡ್ತೀನಿ ಅವಳಿಗೆ, ಫುಲ್ ಇರಿಟೇಟ್ ಮಾಡ್ರಂತ. ನಿಶೋ, ನಿಶೋ, ಇದು ಇನ್ನೊಂದೆರಡು ಜಾಮ್ ತಗೊಂಬಮ್ಮ.
ಜಾಮ ಕೂಡ
ಜಾಮ್ ಕೇಳಿದಕ್ಕೆ ಜಾಮ್ ಕೇಳಿದಕ್ಕೆ ಹೆಂಗ್ ಹೊಡ್ದಿದ್ದವ, ಹೆಂಗ್ ಹೊಡ್ದಿದ್ದವ.
ಜಾಮ್ ಕೂಡ ಎಸಿ ಬಿಡ.
ಹೊಡೆದ್ಬಿಡ್ತೀರಿ ಹೊಡೆದ್ಬಿಡ್ತೀರಿ. ಅಯ್ಯಪ್ಪ, ಏಯ್ ಏಯ್ ಜಾಮ್ ಬಂತು. ನಿಶಾ, ಅಯ್ಯೋ, ಚಾಕು ಕೊಡೆ, ಸ್ಪೂನ್ ಕೊಡೆ ಒಂದು. ಟೋಸ್ಟ್ ಮಾಡ್ಕೊಂಡಿದ್ದೀನಿ, ತಿಂತಾ ಇದ್ದೀನಿ. ಇವಳು ಯಾವ ಆ್ಯಂಗಲಿಂದಾದ್ರೂ ಸಣ್ಣ ಕಾಣಿಸ್ತಾವಳ, ಆ್ಯಂಗಲಿಂದಾದ್ರೂ ಸಣ್ಣ ಕಾಣಿಸ್ತಾವಳ.
ಅವಳು ಯಾವ ಆ್ಯಂಗಲಿಂದಾದ್ರೂ ಸಣ್ಣ ಕಾಣಿಸ್ತಾವಳ. ನಿಂತ್ಕೊಳೆ ನಿಂತ್ಕೊಳೆ ಅಮ್ಮ, ನಾನು ಸಣ್ಣಾಗಿದ್ದೀನಿ ಅಂತ ಹೇಳ್ತಾವಳೆ. ಹೋಗಿ ಇನ್ನೊಂದು ಟೋಸ್ಟ್ ಮಾಡ್ಕೊಂಬೋಗಿ ಬ್ರೆಡ್ನ.
ನಾನು ಇದನ್ನೇ ಎಡ್ಚೇ ಬಿಡ್ತೀನಿ, ಇದನ್ನೇ ಎಡ್ಚೇ ಬಿಡ್ತೀನಿ. ನನ್ನ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಬಗ್ಗೆ ಗೊತ್ತಾನೆ, ಮರ್ಯಾದೆಯಿಂದ ತಿಂದು ಎದ್ದೋಗು, ತಿಂದು ಎದ್ದೋಗು.
ಹೋಗಿ ಎರಡೇ ಎರಡು ಬ್ರೆಡ್ ಟೋಸ್ಟ್ ಮಾಡ್ಕೊಂಬೋಗು. ಆಯ್ತು ಬೇಡ, ಆಯ್ತು ಬೇಡ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ತಮಾಷೆ. ಹೌದು, ಅವಳೆ ಕಿತ್ಕೊಂಡು ತಿಂದ್ಬಿಟ್ಲು. ನಾಳೆ ತಿಂದ್ಬಿಟ್ಟೆ ಸಿಗೋಣ, ಬಾಯ್. ಗಾಯ್ಸ್, ನನ್ನ ತಂಗಿ ಊಟ ಮಾಡೋದು ಮತ್ತೆ ಊಟ ಮಾಡೋದು ಮತ್ತೆ
ಇಲ್ಲ.
ಬೇರಿ ಬೇರಿ ಕ್ಯಾರೆಟ್ ಮತ್ತೆ ಏನ್ ತಿಂತಾಳಂತವ, ಬರೀ ಕ್ಯಾರೆಟ್ ಜೊತೆಗೆ ತಿಂತಾಳಂತೆ.
ಸೌತೆಕಾಯಿ ಸೌತೆಕಾಯಿ
ಸರಿ ನೋಡಿದ್ರೆ ಏನು ಮಾಡ್ತಾಳ ನನ್ನ ತಂಗಿ.
ಮೊಟ್ಟೆ ಬಾಕ್ಸ್ ಮೊಟ್ಟೆ.
ಏನು ಮಾಡ್ತೀಯಮ್ಮ? ಬಾ, ಒಂದು ಶುಂಠಿ ಕಾಫಿ ಮಾಡ್ಕೊಡಮ್ಮ. ನೀನು ನೀನು ತಂಗಿ, ಪ್ರೀತಿ ತಂಗಿ, ಶುಂಠಿ ಕಾಫಿ ಮಾಡ್ಕೊಡ್ತೀನಿ. ಇದಲ್ಲಮ್ಮ ಅಮ್ಮು, ಅಮ್ಮು ಶುಂಠಿ ಕಾಫಿ ಮಾಡ್ಕೊಂಡಿದ್ದಲ್ಲ ಅಮ್ಮು. ಅಮ್ಮು ಎದ್ದೇಳು, ಶುಂಠಿ ಕಾಫಿ ಎದ್ದೇಳಮ್ಮ. ಗಾಯ್ಸ್, ನನ್ನ ಪ್ರೀತಿಯ ಮುದ್ದಿನ ತಂಗಿ ನನಗೊಂದು ಶುಂಠಿ ಫ್ರೀ ಮಾಡ್ಕೊಡ್ತಿದ್ದಾಳೆ.
ಬೇಕಾ?
ಗಾಯ್ಸ್, ನಾನು ಗುರುವಾರ ಕಬಾಬ್ ತಿನ್ನಲ್ಲ, ಗೊತ್ತಿದ್ರು ಗೊತ್ತಿದ್ರು ಅಪ್ಪ ಚಿಕನ್ ಕಬಾಬ್ ತಂದವ್ರೆ.
ಯಾಕೆ ಬೈತೀಯೋ, ಯಾಕೆ ಬೈತೀಯೋ?
ಸೊ ಈಗ ಅದೇನು ಮಾಡ್ತೀನಿ ಅಂದರೆ, ಸರಿ, ಸಾವಿರದ ಐನೂರ ಅರವತ್ತು ಜನ ಇದ್ದಾರೆ ಕಾಪಾಡಕ್ ನನ್ನ.
ಅವ್ರು ನನಗೂ ಕಾಪಾಡ್ತಾರೆ. ಮುಚ್ಕೊಂಡು ನನಗೆ ಚಿಕನ್ ವಿಷಯಕ್ಕೆ ಬಂದ್ರೆ ಸಾಯಿಸ್ಬಿಡ್ ಬಂದ್ರೆ ಸಾಯಿಸ್ಬಿಡ್ತೀನಿ ಹೋಗಿ ಮರ್ಯಾದೆಯಿಂದ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್.
ಎಷ್ಟೇನೇ ಆದ್ರೂ ಪರವಾಗಿಲ್ಲ, ಇವತ್ತು ಅದನ್ನ ಬಿಸಾಕ್ತಿಲ್ಲ ತಿಲ್ಲ.
ಮುಟ್ಟು ನೋಡ್ತೀನಿ, ಮುಟ್ಟು ನೋಡ್ತೀನಿ, ಹೋಗೋ ಆಚೆ ಗಡಿಗೆ.
ಗಾಯ್ಸ್, ಅಮ್ಮ ಡ್ರೆಸ್ ಇಲ್ಲ. ಆ ಮಗ್ಳಿಗೆ ಇಬ್ರು ಕತ್ತರಿಸ್ಬಿಟ್ಟು ಹಾಕ್ಬಿಡ್ತೀನಿ ರೋಡ್ಗೆ, ಕತ್ತರಿಸ್ಬಿಟ್ಟು ಹಾಕ್ಬಿಡ್ತೀನಿ ರೋಡ್ಗೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಬಂದ್ಬಿಡ್ತೀನಿ. ನಮ್ಮನ್ ತಗೋ, ನಮ್ಮನ್ ತಗೋ.
ಸಕ್ಸಸ್ಫುಲಿ ನನ್ನ ತಂಗಿಗೆ ಇರಿಟೇಟ್ ಮಾಡೋ ಚಾಲೆಂಜ್ ಮಾಡಿದ್ದೆ. ಮೀನ್ಸ್ ಚಾಲೆಂಜ್ ಜಸ್ಟ್ ಒಂದು ವ್ಲಾಗ್ ಥರ ಮಾಡಿದ್ದೆ, ಇರಿಟೇಟ್ ಮಾಡೋದು. ಸಕ್ಕದಾಗಿ ಎಂಜಾಯ್ ಮಾಡಿದ್ದೀನಿ ಗೈಸ್ ನಾನಂತೂ. ವಿಡಿಯೋದಷ್ಟು ಮೀನ್ಸ್ ಇವಾಗ ಇವಾಗ ಸ್ಟಾರ್ಟಿಂಗ್ ಅಲ್ಲ, ಸರಿಯಾಗಿ ಕ್ಲಿಪ್ಪಿಂಗ್ ಸರಿಯಾಗಿ ಬಂದಿಲ್ಲ, ಬಟ್ ಆಲ್ಸೋ ಹೇಳ್ತಿದ್ದೀನಿ, ಸಕ್ಕದಾಗಿದೆ, ಸೂಪರ್ ಆಗಿದೆ ನೋಡಿ. ಫಾರ್ ವಾಚಿಂಗ್ ನಮ್ಮ ತುಂಟಾಟ ಗ್ಯಾಂಗ್ ಯೂಟ್ಯೂಬ್ ಚಾನಲ್ ವೀಡಿಯೋಸ್ನ.
ಗೈಸ್, ಸಬ್ಸ್ಕ್ರೈಬ್ ಮಾಡಿ.
ತುಂಟಾಟ ಗ್ಯಾಂಗ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ಸ್ ಬರುತ್ತೆ. ಆದಷ್ಟು ಬೇಗ ಟೂ ಕೆ ಫಾಲೋವರ್ಸ್ ಮಾಡಿ. Thank
guys, ನಿಮಗೆ ನೆಕ್ಸ್ಟ್ ವೀಕ್ ಒಂದು ಒಳ್ಳೆ ಕಂಟೆಂಟ್ ಇದೆ, wait ಮಾಡ್ತಾ ಇರಿ.
the best content
The best next week, the best content.
Okay guys, bye bye.
Bye bye.